ಒಂದು ಕಡೆ ಇಷ್ಟೊಂದು ಅಮೌಂಟ್ ಕೊಟ್ಟ ನಂತರ ಸಿನಿಮಾ ಗೆಲ್ಲುತ್ತೋ ಅಥವಾ ಗೆಲ್ಲೋದಿಲ್ವೋ, ಅದೇನಾಗುತ್ತೋ ಏನ್ ಕತೆನೋ, ಅಭಿಮಾನಿಗಳು ಬರ್ತಾರೋ ಅಥವಾ ಬರಲ್ವೋ, ಅಥವಾ ಫ್ಯಾಮಿಲಿ ಆಡಿಯನ್ಸ್ ಬರುತ್ತೋ ಅಥವಾ ಇಲ್ವೋ, ಅಥವಾ ಇಷ್ಟೊಂದು ಹೆಂಗ್ ಖರೀದಿ ಮಾಡೋದು, 30 ಕೋಟಿ ಏನಾದರೂ ನಾವು ಹಾಕಿರುವಂಥ ಅಮೌಂಟು ಹಾಕಿರುವಂಥ ಬಜೆಟ್ ವಾಪಸ್ ಬರಲಿಲ್ಲ ಅಂತಂದ್ರೆ ಹೆಂಗೆ, ಈ ರೀತಿ ಆದಂಥ ಅನುಮಾನ.
ಹ್ಮ್.
ಯಾಕಂದ್ರೆ ಸಹಜವಾಗಿ, ಯಾಕಂದ್ರೆ ಈ ಕೋಟಿ ಕೋಟಿ ದುಡ್ಡು ಅಂತಂದ್ಮೇಲೆ ಯಾರಿಗಾದ್ರೂ ಕೂಡ ಕಷ್ಟಪಟ್ಟು ದುಡಿದಿರ್ತಾರೆ.
ಹೌದು ಹೌದು. ಒಂದ್ ಕಡೆ ಭಯ ಆಗತ್ತೆ.
ಆ ದುಡ್ಡನ್ನು ಕೊಟ್ಟು ಒಂದು ಸಿನಿಮಾವನ್ನ ಪ್ರಮುಖವಾಗಿ ವಿತರಣೆ ಆದ ನಂತರ ತಮ್ಮ ಥಿಯೇಟರ್ನಲ್ಲಿ ಹಾಕಿ ಜನ ಬರ್ತಾರೋ ಅಥವಾ ಇಲ್ವೋ ಅವ್ರಿಗೆ ಕಾದು ಅದಾದ ನಂತರ ಹಾಕಿರುವಂಥ ಅಮೌಂಟ್ನಲ್ಲಿ ಒಂದಿಷ್ಟು ಬಂಡವಾಳ ತಕ್ಕೊಂಡು ಜೀವನ ಮಾಡೋದು ಬಹಳ ಕಷ್ಟ ಇದೆ.
ಎಸ್.
ಯಾಕಂದ್ರೆ ಇತ್ತೀಚಿನ ಗಮನಿಸ್ತಾ ಇದ್ದೀವಿ, ಈ ಥಿಯೇಟರ್ನಲ್ಲಿ ಯಾವುದೇ ಒಂದು ಸಿನಿಮಾ ಬಂದರೂ ಕೂಡ 2 ದಿನ 3 ದಿನ ನಿಲ್ಲೋದಿಲ್ಲ.
ಹ್ಮ್ ಹ್ಮ್. ಹೌದು.
ವಾರ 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 ಪ್ರತಿ ಶುಕ್ರವಾರ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ, ಹೊಸಬರು ಸಾಕಷ್ಟು ಜನ ಬರ್ತಾ ಇದ್ದಾರೆ. ಆದರೆ ಥಿಯೇಟರ್ನಲ್ಲಿ ಒಂದಿಷ್ಟು ಸಿನಿಮಾಗಳು ನಿಲ್ತಾ ಇಲ್ಲ ಅನ್ನುವಂಥದ್ದು ಯಾಕೆ ಅಂತಂದ್ರೆ ಆ ರೀತಿಯಾಗಿ ಕತೆಗಳು ಇಲ್ಲ ರೀ.
ಹ್ಮ್.
ಕತೆಗಳು ಚೆನ್ನಾಗಿದ್ದಿದ್ರೆ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ, ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಅಂದಾಗ ಸಹಜವಾಗಿ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ನೀವು ಪ್ರಮೋಷನ್ ಮಾಡಿ ಅಥವಾ ಬಿಡಿ, ಒಳ್ಳೆ ಸಿನಿಮಾ ಒಳ್ಳೆ ಕತೆ ಇದ್ದಿದ್ರೆ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹಿಟ್ ಸಿನಿಮಾಗಳು ಇದಾವೆ. 100-100 ದಿನಗಳ ಕಾಲ, 300 ದಿನಗಳ ಕಾಲ, 1000 ದಿನಗಳ ಕಾಲ ಓಡಿರುವಂಥ ಇತಿಹಾಸ ಇದೆ.
ನಿಜ.
ಯಾಕೆ ಅಂತಂದ್ರೆ ಸ್ಯಾಂಡಲ್ವುಡ್ಗೆ ತನ್ನದೇ ಆದಂಥ ಹೌದು ಸಿಕ್ಕಾಪಟ್ಟೆ ಇದಾವೆ, ಸಾಕಷ್ಟು ರೀ ರಿಲೀಸ್ ಆಗಬೇಕು ಅಂತ ಡಿಮ್ಯಾಂಡ್ ಕೂಡ ಇಟ್ಟಿರುವಂಥ ಸಿನಿಮಾಗಳು ಕೂಡ ಇದಾವೆ.
ರೀ ರಿಲೀಸ್ ಆಗಿರುವಂತ ಸಿನಿಮಾಗಳು ಇದಾವೆ ಹಾಗೆ ನೋಡೋದಾದ್ರೆ. ಹೌದು.
ಈಗ ಅನುಮಾನ ಏನಪ್ಪಾ ಅಂತಂದ್ರೆ, ನೋಡಿ ಇಷ್ಟರ ಮಟ್ಟಿಗೆ ನಾವು ಹಾಕಿದ್ರೆ ನಾವು ತೋತೀವೋ ಇಲ್ವೋ ಅನ್ನುವಂಥದ್ದು.
ಹ್ಮ್.
ನೋಡಿ, ದರ್ಶನ್ ಸಿನಿಮಾಗೆ ನೀವು 100 ಕೋಟಿ ಹಾಕ್ತಿರೋ, 200 ಕೋಟಿ ಹಾಕ್ತಿರೋ, 300 ಕೋಟಿ ಹಾಕ್ತಿರೋ, 300 ಕೋಟಿ ಹಾಕಿದ್ರೆ 600 ಕೋಟಿ ಬರುತ್ತೆ, 600 ಕೋಟಿ ಹಾಕಿದ್ರೆ 1200 ಕೋಟಿ ಬರುತ್ತೆ.
1000 ಕೋಟಿ. ಹೌದು.
ಯಾಕೆ ಅಂತಂದ್ರೆ ದರ್ಶನ್ ಸಿನಿಮಾಗೆ ಯಾವುದೇ ಕಾರಣಕ್ಕೂ ಬಂಡವಾಳಕ್ಕೆ ಹೆದರೋ ಮಗನೂ ಅಲ್ಲ ಅವರು, ಯಾವುದೇ ರೀತಿಯಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್. ಹೌದು. ಒಂದ್ ವೇಳೆ ಅವ್ರು ಹೊರಗಡೆ ಇದ್ದಿದ್ರೆ ಕೊಡ್ತಾ ಇದ್ರೇನೋ ಕನ್ವಿನ್ಸ್ ಮಾಡಿ ಅಟ್ಲೀಸ್ಟ್ ಅನ್ನುವಂಥ ಪ್ರಶ್ನೆ.
ಹೌದು, ಇಲ್ಲ ಇಲ್ಲ ಇಲ್ಲ, ಅವರು ಎಷ್ಟೇ ಆದ್ರೂ ಕೂಡ ಇವ್ರು 30 ಕೋಟಿ ಕೇಳ್ತಾ ಇದ್ದಾರಲ್ಲ.
ಹಾ ಹಾ ಹಾ.
ಒಂದು ಕಡೆ ವಿಜಯಲಕ್ಷ್ಮಿ ಅವರೇ ಧೈರ್ಯ ಮಾಡಿಬಿಟ್ರೆ 30 ಕೋಟಿ ನಾನೇ ಕೊಟ್ಬಿಡ್ತೀನಿ, ಸಿನಿಮಾವನ್ನ ನೀವು ಎಲ್ಲಿ ಬೇಕಾದ ರಾಜ್ಯಾದ್ಯಂತ ಅಲ್ಲ ಇಡೀ ವಿಶ್ವಾದ್ಯಂತ ರಿಲೀಸ್ ಮಾಡಿ ಅಂತ ಹೇಳಿದ್ರು ಕೂಡ ಹೇಳ್ಬೋದು.
ಹೌದು ಹೌದು.
ಯಾಕಂದ್ರೆ ಅಷ್ಟು ದೊಡ್ಡ ಮನಸ್ಸಿದೆ ರೀ.
ಹ್ಮ್.
ಏನ್ ಕಮ್ಮಿ ಇದೆ ದರ್ಶನ್ ಅವ್ರಿಗೆ ಹೇಳಿ?
ಹೌದು.
ಪ್ರಮುಖವಾಗಿ ಒಂದು ಕಡೆ ಲೈಟ್ ಬ್ಯಾ ಹಿಂದ ಹಿಡಿದು ಲ್ಯಾಂಬರ್ಗಿನಿವರೆಗೂ ಬರೋವರೆಗೂ ಕಷ್ಟಪಟ್ಟ ವ್ಯಕ್ತಿಗೆ ಈಗ 30 ಕೋಟಿ ಅರೇಂಜ್ ಮಾಡೋದು ಬಹಳ ವಿಚಾರನ. ಸೊ ಈಗ ಪ್ರೊಡ್ಯೂಸರ್ಗೆ ಅಷ್ಟೊಂದು ಕೋಟಿ ಸಿನಿಮಾ ರಿಲೀಸ್ ಮಾಡೋಕ್ಕಾಗೋದಿಲ್ವಾ ಅಂತ ಅನ್ಕೊಂಡವ್ರ? ಸಾಧ್ಯನೇ ಇಲ್ಲ. ಸಿನಿಮಾ ರಿಲೀಸ್ ಆಗೇ ಆಗುತ್ತೆ. ಒಂದ್ ಕಡೆ ವಿತರಣೆ ಮಾಡುವಂಥ ವಿಚಾರದಲ್ಲೂ ಕೂಡ ಬಹಳ ಹಿಂದೇಟನ್ನ ಹಾಕುವಂಥ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಅಭಿಮಾನಿಗಳಿಗೆ ನಿರಾಸೆ ಮಾಡಕ್ ಹೋಗ್ಬೇಡಿ. ಒಂದ್ ಕಡೆ ಸಿನಿಮಾ ಗೆಲ್ಲುತ್ತೋ ಬಿಡುತ್ತೋ ಅಥವಾ ಕತೆ ಹೆಂಗಿದೆಯೋ ಏನ್ ಕತೆನೋ, ನಾವು ಈ ಸಿನಿಮಾ ನೋಡೇ ನೋಡ್ತಾರೆ, ಅಭಿಮಾನಿಗಳು ಕಾಯ್ತಾ ಇರೋದು ಇದಕ್ಕೆ.
ಅದ್ ಹೆಂಗಿದ್ರು ಕೂಡ ನೋಡೇ ನೋಡ್ತಾರೆ ಆಬ್ವಿಯಸ್ಲಿ. ಯಾಕಂತಂದ್ರೆ ಈಗಾಗ್ಲೇ ಹೌದು.
ಹೌದು ಹೇಳಿ.
ಈಗಾಗ್ಲೇ ಸಾಂಗ್ ನಲ್ಲಿ ಅವರು ಮಾಡಿರುವಂತಹ ಒಂದು
ಆ ಡೈಲಾಗ್ ಆಗಿರ್ಬೋದು.
ಡೈಲಾಗ್ ಆಗಿರ್ಬೋದು, ಇವೆಲ್ಲವನ್ನ ಕೂಡ ನೋಡಿ ಒಂದ್ ಕಡೆ ಅಭಿಮಾನಿಗಳು ಕೂಡ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ.
ಹಾ, ಎಸ್ ಎಸ್,
ಸೊ ಸಿನಿಮಾ ನೋಡೇ ನೋಡ್ತೀವಿ, ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಡೇಟ್ ಅನ್ನ ಚೇಂಜಸ್ ಮಾಡಬೇಡಿ, ನಾವು ಡಿಸೆಂಬರ್ 12 ಯಾವಾಗ ಬರುತ್ತೆ ಅಂತ ಹೇಳಿ ಕೂಡ ಕಾತುರದಿಂದ ಕಾಯ್ತಾ ಇದೀವಿ.
ಹೌದು. ಹ್ಮ್ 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 ಹ್ಮ್
ಅಂತದ್ರಲ್ಲಿ ನೀವು ಪೋಸ್ಟ್ಪೋನ್ ಮಾಡೋದು, ಇದರಿಂದ ನಮ್ಗೆ ನಿರಾಸೆಯನ್ನ ಉಂಟು ಮಾಡೋದು, ದಯವಿಟ್ಟು ಈ ರೀತಿಯಾಗಿ ಮಾಡಬೇಡಿ ಅಂತ ಕೂಡ ಅಭಿಮಾನಿಗಳು ಬೇಡ್ಕೊಳ್ತಾ ಇದ್ದಾರೆ.
ಹ್ಮ್ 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 ನೋಡಿ, ಈಗ ದರ್ಶನ್ ಸಿನಿಮಾಗೆ ಒಂದು ರೀತಿಯಾದಂತ ಸಂಕಷ್ಟ ಶುರುವಾಗಿದೆ ಅನ್ನುವಂಥ ಒಂದು ಮಾತುಗಳು ಒಂದು ಕಡೆ ಪ್ರಮುಖವಾಗಿ ಯಾಕೆ ಇನ್ನೂ ಕೂಡ ಸೇಲ್ ಆಗಿಲ್ಲ ಅಂತಂದಾಗ ಸಹಜವಾಗಿ ಒಂದಿಷ್ಟು ಸಾಲು ಸಾಲು ಒಂದ್ ಕಡೆ ಪ್ರೊಡ್ಯೂಸರು ನೋಡಿದಂಥ ಸಂದರ್ಭದಲ್ಲಿ, ವಿತರಕರು ನೋಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಅವರಿಗೂ ಕೂಡ ಅನುಮಾನ ಬರ್ತಾ ಇದೆ.
ಹೌದು.
ಹೌದಪ್ಪ, ಈ ಸಿನಿಮಾ ನಾವು ಇಷ್ಟೊಂದು ಕೋಟಿ ತೊಂದ ಮೇಲೆ ಒಂದ್ ಕಡೆ ನಡೆದ್ರೆ ತುಂಬಾ ಖುಷಿ ನಮಗೆ, ನಡೀಲಿಲ್ಲ ಅಂತಂದ್ರೆ ಮುಂದೆ ಯಾರು? ಹಾಗಾದ್ರೆ ಈ ಒಂದೇ ಒಂದು ಸಿನಿಮಾಗೆ 30 ಕೋಟಿ ಹಾಕುವ ಮೂಲಕ ನಾವೇನಾದ್ರೂ ತಗೊಂಡ್ಬಿಟ್ರೆ ಏನ್ ಕತೆ ಆಗೋದ್ರೆ? ಅಭಿಮಾನಿಗಳು ಒಂದು ಬಾರಿ ನೋಡ್ತಾರೆ.
ಎಲ್ಲಿ ನಮಗೆ ಲಾಸ್ ಆಗ್ಬಿಡುತ್ತೋ ಅನ್ನುವಂತ ಭಯ ಭೀತಿ ಕೂಡ ಆಗುತ್ತೆ.
ಸೊ ಈಗ ಹೌದು, ಇನ್ನೊಂದೇನಾಗ್ಬಿಡುತ್ತೆ ಗೊತ್ತಾ, ಅಭಿಮಾನಿಗಳು ಒಂದು ಸಾರಿ ನೋಡ್ತಾರೆ, ಎರಡು ಸಾರಿ ನೋಡ್ತಾರೆ.
ಹೌದು,
ಸೊ ಮೂರನೇ ಸಾರಿ ಪ್ರತಿದಿನ ಪ್ರತಿ ವಾರವೂ ಕೂಡ ನೋಡಕ್ಕಾಗುತ್ತಾ?
ಆಗಲ್ಲ.
ಅಥವಾ ದರ್ಶನ್ ಅವರ ಸಿನಿಮಾ ಇಡೀ ಥಿಯೇಟರ್ನಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ವಾರ ಪೂರ್ತಿ ಹೋಗಿ ನೋಡ್ತಾರಾ? ಇಲ್ಲ. ಯಾಕಂದ್ರೆ ಮೊದಲನೇ ದಿನ ಜೋಶ್ ಇರುತ್ತೆ, ಎರಡನೇ ದಿನ ಜೋಶ್ ಇರುತ್ತೆ, ಅಥವಾ ಮೂರನೇ ದಿನ ಜೋಶ್ ಇರುತ್ತೆ. ಪ್ರತಿ ಬಾರಿಯೂ ಕೂಡ ಆ ಜೋಶನ್ನ ಇಟ್ಕೊಂಡು ಒಂದ್ ಕಡೆ ಅಮೌಂಟನ್ನ ಕಟ್ಟಬೇಕಲ್ಲ, 200 ರೂಪಾಯಿ, 300 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 200 ರೂಪಾಯಿ ಕಟ್ಟಬೇಕಲ್ವಾ?
ಹೌದು ಹೌದು.
ಆಯಿತು, ಒಂದು ಸಾರಿ ನೋಡ್ತಾರೆ, ಎರಡು ಸಾರಿ ನೋಡ್ತಾರೆ, ಮೂರು ಸಾರಿ ನೋಡ್ತಾರೆ. ಸೊ ಅದೆಲ್ಲದಕ್ಕೂ ಕೂಡ 30 ಕೋಟಿ ಅರೇಂಜ್ ಹಾಕಬೇಕಲ್ಲ. ಆ ಮನಸ್ಸು ಕೂಡ ಒಂದ್ಸರಿ ನೋಡಬೇಕು. ಆ ಪ್ರೊಡ್ಯೂಸರು ಕೂಡ ಯಾಕೆ ಈ ರೀತಿಯಾಗಿ ಒಂದಿಷ್ಟು ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೋ, ಅಥವಾ ವಿಶಾಲ ಕರ್ನಾಟಕ ವಿತರಣೆ ಯಾಕೆ ಈ ರೀತಿಯಾಗಿ ಅಂದ್ರೆ ಇನ್ನೊಂದೇನು ಗಮನಿಸಬೇಕಾಗಿರುವಂಥದ್ದು ದೀಪಾ, ಇಲ್ಲಿ ನೋಡಿ ಅವ್ರು ಹೇಳಿದ್ದಾರೆ 30 ಕೋಟಿ NRA ಅಂತಂದ್ರೆ ಪ್ರಮುಖವಾಗಿ not return.
ಹ್ಮ್ ಹ್ಮ್
ಅದು ನೀವು ಸಿನಿಮಾ ಗೆಲ್ಲುತ್ತೋ ಅಥವಾ ಬಿಡುತ್ತೋ ಅದು ಒಂದು ಸೆಕೆಂಡ್ರಿ, ವಾಪಸ್ ಕೊಡೋದಿಲ್ಲ.
ಹೌದು ಹೌದು ಹೌದು. ನಾವು ವಾಪಸ್ ಕೊಡಲ್ಲ.
ಯಾಕಂದ್ರೆ ಈಗಾಗಲೇ ನಾವು ಅನ್ಕೊಂಡಿರ್ತೀವಿ, ಹೌದಪ್ಪ ಈ ಸಿನಿಮಾ ಗೆಲ್ಲಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ವಾಪಸ್ ಕೇಳ್ತಾರೆ. ನೋ ವೇ, ನೀವು ಟೆನ್ಷನ್.
ಅಂದ್ರೆ ಮುಂಚೆನೆ ಹೇಳ್ಬಿಟ್ಟಿದ್ದಾರೆ, ಒಂದು ಬಾಂಡ್ ಅಲ್ಲಿ ಸಿಗ್ನೇಚರ್ ಕೂಡ ಮಾಡಿಸ್ಕೊಂಡ್ ಬಿಡ್ತಾರೆ.
ಹೌದು, ಎಸ್,
ಇನ್ ಕೇಸ್ ಆ ಮೂವಿ ಗೆಲ್ಲಿ ಬಿಡ್ಲಿ, ನಾವಂತೂ ಖಂಡಿತವಾಗ್ಲೂ ನಿಮ್ಮ ಅಮೌಂಟ್ ಅನ್ನ ರಿಟರ್ನ್ ಮಾಡಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿ ಒಂದು ಮುಚ್ಚಳಿಕೆಯನ್ನ ಕೂಡ ಬರ್ಸ್ಕೊಂಡ್ ಕೊಡ್ತಾರೆ.
ಹೌದು, ಎಸ್. ನೀವೇನೇ ಆಗ್ಲ್ರಿ, ಕೊನೆಯದಾಗಿ ನಾನು ಹೇಳೋದು, ಡೆವಿಲ್ ಸಿನಿಮಾ ಬಹಳ ಅದ್ಭುತವಾದಂಥ ಸಿನಿಮಾ, ಬಹಳಷ್ಟು ಸಕ್ಸಸ್ ಆಗುವಂಥ ಸಿನಿಮಾ. ನೀವೆಷ್ಟೇ ಕೋಟಿ ಹಾಕಿ ಏನೇ ಆದರೂ ಕೂಡ ಅಭಿಮಾನಿಗಳು ಗೆಲ್ಲಿಸಿ ಕೊಡ್ತಾರೆ. ದರ್ಶನ್ ಅವರು ಪ್ರಮೋಷನ್ ಬರ್ತಾರೋ ಅಥವಾ ಬಿಡ್ತಾರೋ ಅಥವಾ ಪರಪ್ಪನ ಅಗ್ರಹಾರದಲ್ಲಿ ಇರ್ತಾರೋ ಗೊತ್ತಿಲ್ಲ, ಬಟ್ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಒಂದು ರೀತಿಯಾಗಿ 100 ಡೇಸ್ ಅಭಿಮಾನಿಗಳು ಒಯ್ದೇ ಒಯ್ತಾರೆ ಅನ್ನುವಂಥ ಒಂದು ಭರವಸೆ ಇದೆ, ಒಂದು ನಂಬಿಕೆ ಇದೆ ಅವ್ರ ಮೇಲೆ. ಯಾಕೆ ಅಂತಂದ್ರೆ ಅಷ್ಟರ ಮಟ್ಟಿಗೆ ಪ್ರಮುಖವಾಗಿ ದರ್ಶನ್ ಅಂತಂದಾಗ ಸಹಜವಾಗಿ ಒಬ್ಬ ವ್ಯಕ್ತಿಯನ್ನ ಇಷ್ಟೊಂದು ಪ್ರೀತಿಸೋದು, ಇಷ್ಟೊಂದು ಆರಾಧಿಸೋದು, ನಿಜವಾಗ್ಲೂ ಕೂಡ ಆ ಅಭಿಮಾನ ನೋಡ್ತಾ ಹೋದಾಗ ಈ ಕನ್ನಡ ಚಿತ್ರರಂಗದಲ್ಲಿ ಯಾರ ಅಭಿಮಾನಿಗಳು ಇದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಬಟ್ ದರ್ಶನ್ಗಿರುವಂತ ಲಾಯಲ್, ಹೌದು, ದರ್ಶನ್ಗಿರುವಂತ ಲಾಯಲ್ ಫ್ಯಾನ್ಸ್ ಆಗಿರ್ಬೋದು, ದರ್ಶನ್ಗಿರುವಂತ ಅಭಿಮಾನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಅವ್ರು ಎಂಥ ಸಿನಿಮಾ ತೆಗೆದ್ರೂ ಕೂಡ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ.
ಹೌದು, ಡಿ ಬಾಸ್ಗಂತೂ ಬಿದ್ದು ಸಾಯ್ತಾರೆ ಅಭಿಮಾನಿಗಳು.
ಎಸ್, ನೋಡೋಣ ಏನಾಗುತ್ತೋ ಏನ್ ಕತೆನೋ ಅನ್ನುವಂಥ ಒಂದು ನಂಬಿಕೆ ಅಂತೂ ಇದ್ದೇ ಇದೆ ರೀ.
ಹೌದು ಹೌದು ಹೌದು.
ಎಸ್.
ಎಸ್, ಅತ್ತ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ ಡೆವಿಲ್ ಪ್ರಚಾರಕ್ಕೆ ಬರೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಇತ್ತ ಕಾಟೇರ ಚಿತ್ರಕ್ಕೆ ದುಪ್ಪಟ್ಟು ಬೆಲೆ ಹೇಳ್ತಾ ಇರುವಂತಹ ನಿರ್ಮಾಪಕರು ಸಿನಿಮಾ ರಿಲೀಸ್ಗೆ 23 ದಿನಗಳು ಬಾಕಿ ಇದ್ರೂ ಕೂಡ ಇನ್ನೂ ಇಲ್ಲ ಬಿಸ್ನೆಸ್. NRAಗೆ 30 ಕೋಟಿಗೂ ಹೆಚ್ಚು ಕೊಟ್ಟು ಬಿಟ್ರೆ ಲಾಸ್ ಆಗುವಂತಹ ಸಾಧ್ಯತೆ ಇದೆ ಅಂತೆ. ಸೊ ಕಾದ್ ನೋಡುವಂತಹ ತಂತ್ರದ ಮೊರೆ ಹೋಗ್ತಿದಾರ ಹಾಗಾದ್ರೆ ವಿತರಕರು? ವೇಟ್ ಮಾಡೋಣ, ಕೊಡಬಹುದೇನೋ. ಈಗ ತರಾತುರಿಯಲ್ಲಿ ಈ ರೀತಿಯಾದಂತಹ ಡಿಸಿಷನ್ ಅನ್ನ ತೆಗೆದುಕೊಳ್ಳೋದು ಬೇಡ ಅನ್ನುವಂತಹ ಕಾರಣಕ್ಕಾಗಿ ಸುಮ್ಮನೆ ದಾರ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
ಹ್ಮ್ ಹ್ಮ್
ಒಂದು ಕಡೆ ಈಗಲಂತೂ ಹೊರಗಡೆ ಬರೋಕಂತೂ ಚಾನ್ಸ್ ಇಲ್ಲ ಬಿಡಿ ನಟ ದರ್ಶನ್ಗೆ.
ಎಸ್.
ಸೊ ಡೆವಿಲ್ ಪ್ರಚಾರಕ್ಕೆ ಬರೋಕೆ ಸಾಧ್ಯವೇ ಇಲ್ಲ 100%.
ಹ್ಮ್ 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 ಹ್ಮ್
ಇತ್ತ ಕಾಟೇರ ಚಿತ್ರಕ್ಕೆ ದುಪ್ಪಟ್ಟು ಬೆಲೆ ಹೇಳ್ತಿದ್ದಾರೆ ನಿರ್ಮಾಪಕರು. ಸಿನಿಮಾ ರಿಲೀಸ್ಗೆ 23 ದಿನಗಳು ಬಾಕಿ ಇದೆ.
ಓಕೆ.
ಇನ್ನುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಬಿಸ್ನೆಸ್ ಆಗ್ಲಿ, ಪ್ರಮೋಷನ್ ಆಗ್ಲಿ, ಕಿಕ್ ಸ್ಟಾರ್ಟ್ ಆಗ್ಲಿ ಯಾವುದು ಕೂಡ ಆರಂಭ ಆಗಿಲ್ಲ.
ಹ್ಮ್ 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 ಹ್ಮ್
ಒಂದು ಕಡೆ ಎಲ್ಲೋ ಅವ್ರ ಮೈಂಡಲ್ಲೂ ಕೂಡ ಇರುತ್ತೆ, ಅಯ್ಯೋ ನಾವು ತಗೊಂಡ್ಬಿಟ್ರೆ ಲಾಸ್ ಆಗ್ಬಿಡುತ್ತಾ ನಮ್ಗೆ, ನಮ್ ಕೈ ಮೇಲೆ ಹೊಡೆತಾ ಬಿದ್ದು ಬಿಡುತ್ತಾ.
ಎಸ್, ಏನಾಗ್ಬಿಡ್ತೋ ಏನ್ ಕತೆನೋ. ಎಸ್, ಆಲ್ರೆಡಿ ಇದ್ದಾರೆ ನೋಡಿ, ಆತ ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ ದರ್ಶನ್ ಅವರು. ಒಂದ್ ಕಡೆ ಡೆವಿಲ್ ಪ್ರಚಾರಕ್ಕೆ ಬರೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದ್ ಕಡೆ ಏನಾದ್ರೂ ಆ ಚಾನ್ಸ್ ಸಿಕ್ಬಿಟ್ರೆ ನಿಜವಾಗ್ಲೂ ಕೂಡ 30 ಕೋಟಿಗೆ 60 ಕೋಟಿ ಕೊಡಬೇಕಾದಂತ ಪರಿಸ್ಥಿತಿ ಬರ್ಬೋದು.
ಹೌದು.
ಯಾಕೆಂತಂದ್ರೆ ದರ್ಶನ್ ಏನಾದ್ರೂ ಹೌದಪ್ಪ ಡೆವಿಲ್ ಸಿನಿಮಾಗೋಸ್ಕರ ಏನಾದ್ರೂ ಒಂದು ದಿನಗಳ ಕಾಲ ಏನಾದ್ರೂ ಹೊರಗಡೆ ಬಂದಿದ್ರೆ, ಆ ಸಿನಿಮಾಗೋಸ್ಕರ ಏನಾದ್ರೂ ಬಂದ್ರೆ ನಿಜವಾಗ್ಲೂ ಕೂಡ ಆ ದೇವರ ಹೌದು, yes yes, of course of course.
ಅವತ್ತೇ ಕಲೆಕ್ಷನ್ ಆಗ್ಬಿಡುತ್ತೆ ಬಾಸ್ ಹೊರಗಡೆ ಬಂದ್ಬಿಟ್ರೆ.
ಯಾಕೆ ಅಂತಂದ್ರೆ ದರ್ಶನ್ ಬರೋದೇ ಕಾಯ್ತಾ ಇದ್ದಾರೆ. ಒಂದು ದಿನ ಏನಾದ್ರೂ ಆ ಅವಕಾಶವನ್ನ ಕೊಟ್ರೆ, ಯಾಕಂದ್ರೆ ಸಹಜವಾಗಿ ಕಾನೂನು ರೀತಿಯಾಗಿ ಒಂದಿಷ್ಟು ಮನವಿಯನ್ನ ಮಾಡಿದ್ರೆ, ನ್ಯಾಯಾಧೀಶರಿಗೆ ಒಂದಿಷ್ಟು ಮನವಿಯನ್ನ ಮಾಡಿದ್ರೆ ಸಹಜವಾಗಿ ಅದು ಕೂಡ ಆದ್ರೂ ಆಗಬಹುದು.
ಷರತ್ತು ಬದ್ಧ ವಿಧಿಸಿ ಜಾಮೀನನ್ನ ಕೊಡ್ತಾರೆ ಬರೀ ಒಂದಿನಕ್ಕೆ ಮಾತ್ರ.
ಹೌದು, ಜಾಮೀನು ಅಷ್ಟೊಂದು ಕೊಡೋದು ಡೌಟು. ಯಾಕಂದ್ರೆ ಒಂದು ದಿನಕ್ಕೋಸ್ಕರ ಅವಕಾಶ ಕೊಟ್ಟರು ಪರವಾಗಿಲ್ಲ, ಬಟ್ ಬಂದ್ರೆ ಒಂದಿಷ್ಟು ಅಭಿಮಾನಿಗಳಿಗೆ ದರ್ಶನ ಕೊಡುವ ಮೂಲಕ ಒಂದ್ ಕಡೆ ಹೋಗ್ಬಿಟ್ರೆ, ದರ್ಶನ ಕೊಡುವ ಮೂಲಕ ಹೋದ್ರೆ ಏನೇ ಆಗುತ್ತೋ ಅಂತ ನೋಡೋಣ. ಆದ್ರೆ ಇದೀಗ ನೋಡಿ, ಬಿಸ್ನೆಸ್ ಆಗದಿರಲು ಒಂದಿಷ್ಟು ಕಾರಣಗಳನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಏನ್ ಕಾರಣಗಳಂತ ನಾವು ಗಮನಿಸ್ತಾ ಹೋದಾಗ ನೋಡಿ, ಇದರಿಂದ ಫ್ಯಾಮಿಲಿ ಆಡಿಯನ್ಸ್ ಒಂದ್ ಕಡೆ ಬರೋದು ಸಾಧ್ಯತೆ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ರೀ. ಫ್ಯಾಮಿಲಿ ಆಡಿಯನ್ಸ್ ಬಂದೇ ಬರ್ತಾರೆ, ಯಾಕೆ ರೀ ಅಷ್ಟರ ದರ್ಶನ್ ಅವರ ಸಿನಿಮಾ ಮೇಲೆ ಯಾಕೆ ಇಷ್ಟೊಂದು ನಿಮಗೆ ನಂಬಿಕೆ ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ, ಕಾಟೇರ ಸಿನಿಮಾಕ್ಕಿಂತ ದುಪ್ಪಟ್ಟು ರೇಟ್ ಕೇಳ್ತಾ ಇರುವಂತ ಪ್ರೊಡ್ಯೂಸರ್ ಪ್ರಮುಖವಾಗಿ ಯಾಕೆ ಇಷ್ಟೊಂದು ದುಪ್ಪಟ್ಟು ರೇಟ್ ಕೇಳ್ತಾ ಇದ್ದಾರೋ ಗೊತ್ತಿಲ್ಲ, ಅಥವಾ ಈ ಬ್ರ್ಯಾಂಡ್ ಅನ್ನುವಂಥ ಕಾರಣದಿಂದಾಗಿ ಕೇಳ್ತಾ ಇದ್ದಾರೋ, ಅಥವಾ ಹೆಂಗಿದ್ರೂ ಸಿನಿಮಾ ಓಡೇ ಓಡುತ್ತೆ ಅನ್ನುವಂಥ ಒಂದು ಭರವಸೆ ಮೇಲೆ ಕೇಳ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಇಷ್ಟು ದುಪ್ಪಟ್ಟು ರೇಟ್ ಕೇಳ್ತಾ ಇರುವಂಥದ್ದು ಸಹಜವಾಗಿ ವಿತರಕರು ಕೂಡ ಗಮನಿಸಬೇಕಾಗಿರುತ್ತೆ. ಯಾಕಂದ್ರೆ ಇದು ಒಂದು ಸಿನಿಮಾಗಾಗಿ ಅವರು ಕಾಯ್ತಾ ಇರೋದಿಲ್ಲ. ಸಾಕಷ್ಟು ಸಿನಿಮಾಗಳು ಸ್ಯಾಂಡಲ್ವುಡ್ನಲ್ಲಿ ಸಿಕ್ಕಾಪಟ್ಟೆ ಸಿನಿಮಾಗಳು ಸಾಲು ಸಾಲು ಬರ್ತಾ ಇರುತ್ತೆ, ಅದೆಲ್ಲವೂ ಕೂಡ ನೋಡಬೇಕಾಗುತ್ತೆ. ಅದೆಲ್ಲವೂ ಕೂಡ ಯಾವ ರೀತಿಯಾಗಿ ಯಾವ ಸಿನಿಮಾಗೆ ಎಷ್ಟರ ಮಟ್ಟಿಗೆ ಡಿಮ್ಯಾಂಡ್ ಇದೆ, ಏನ್ ಕತೆ ಅಂತ ಅದರ ಮೇಲೆ ಒಂದಿಷ್ಟು ರೇಟ್ ಫಿಕ್ಸ್ ಆಗುತ್ತೆ. ಆದರೆ ಪ್ರೊಡ್ಯೂಸರ್ ಒಂದು ಕಡೆ ಏಕಾಏಕಿ ಇಷ್ಟೊಂದು ದುಪ್ಪಟ್ಟು ರೇಟ್ ಜಾಸ್ತಿ ಮಾಡಿದ್ರಿಂದಾಗಿ, ಕಾಟೇರ ಸಿನಿಮಾಕ್ಕಿಂತ ಜಾಸ್ತಿ ದುಪ್ಪಟ್ಟು ರೇಟ್ ಮಾಡಿದ್ರಿಂದಾಗಿ ಒಂದಿಷ್ಟು ಸಹಜವಾಗಿ ತಗೋಬೇಕಾ ಬೇಡವಾ ಅನ್ನುವಂಥ ಒಂದಿಷ್ಟು ಹಿಂದೆಟ್ಟು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹಾಡುಗಳು ನಿರೀಕ್ಷಿತ ಮಟ್ಟದಲ್ಲಿ ಸಕ್ಸಸ್ ಆಗದಿರೋದು ಪ್ರಮುಖವಾಗಿ. ಈಗ 3 ಸಾಂಗ್ ರಿಲೀಸ್ ಆಯಿತು, ಆದರೆ ಬಟ್ ಇದ್ರೆ ನೆಮ್ಮದಿ ಆಗಿರಬೇಕು ಅನ್ನುವಂಥ ಒಂದು ಸಾಂಗ್ ಇದೆಯಲ್ಲ, ಅದು ಅಷ್ಟರ ಮಟ್ಟಿಗೆ ಬಹಳಷ್ಟು ಒಂದಿಷ್ಟು ಹೈಪ್ ಕೊಡುವಂಥ ಕೆಲಸ ಆಯಿತು. ಈ 2 ದಿನದ ಹಿಂದೆ ಒಂದಿಷ್ಟು ಒಂದು ಸಾಂಗ್ ರಿಲೀಸ್ ಆಯಿತು. ಪ್ರಮುಖವಾಗಿ ನಿನ್ನೆ ಸೋಮವಾರ ಒಂದು ಸಾಂಗ್ ರಿಲೀಸ್ ಆಯಿತು. ಈಗ 5.4 ಮಿಲಿಯನ್ ಏನು ವ್ಯೂಸ್ ಆಗಿದೆ. ಸೊ ಅಷ್ಟರ ಮಟ್ಟಿಗೆ ಒಂದಿಷ್ಟು ಹಿಟ್ ಕೊಟ್ಟಿಲ್ಲ ಅನ್ನುವಂಥದ್ದು. ಇನ್ನು ಸಿನಿಮಾ ರಿಲೀಸ್ಗೆ ಕೇವಲ 23 ದಿನ ಬಾಕಿ ಇದೆ. ಸೊ ಇನ್ನೂ ಕೂಡ ಈ ಸಿನಿಮಾದ ಒಂದ್ ಕಡೆ ಪ್ರಮೋಷನ್ ಆಗಿರ್ಬೋದು, ಪ್ರಚಾರ ಆಗಿರ್ಬೋದು, ಯಾವುದೂ ಕೂಡ ಸ್ಟಾರ್ಟ್ ಆಗಿಲ್ಲ. ಈ ರೀತಿಯಾಗಿ ಅಂದ್ರೆ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲಿಗೆ ಸೇರಿರುವಂಥದ್ದು, ಮತ್ತೊಂದು ಕಡೆ ದರ್ಶನ್ ಮೇಲೆ ಕೊಲೆ ಕೇಸ್ ಇರುವುದರಿಂದಾಗಿ ಅಭಿಮಾನಿಗಳು ಬಂದು ನೋಡ್ತಾರೋ ಅಥವಾ ಇಲ್ವೋ ಅನ್ನುವಂಥದ್ದು, ಅಭಿಮಾನಿಗಳಿಗೆ ಅನ್ನೋದಕ್ಕಿಂತ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡ್ತಾರೋ ಇಲ್ವಾ ಅನ್ನುವಂಥದ್ದು. ಸೊ ಯಾಕಂದ್ರೆ ಈ ಬಹಳ ದಿನಗಳಾದ ನಂತರ ಒಂದಿಷ್ಟು ದರ್ಶನ್ ಸಿನಿಮಾ ಬರ್ತಾ ಇದೆ ಅಂತಂದಾಗ ಸಹಜವಾಗಿ ಅಭಿಮಾನಿಗಳು ಬಂದೇ ಬರ್ತಾರೆ, ಒಂದಿಷ್ಟು ಕುತೂಹಲ ಇದ್ದೇ ಇರುತ್ತೆ. ಸೊ ಏನಾಗುತ್ತೋ ಏನ್ ಕತೆನೋ, ಬಟ್ ಫ್ಯಾಮಿಲಿ ವಿಚಾರ ಅಂತ ಬಂದಾಗ ಸಹಜವಾಗಿ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೇಕಾದಂಥ ಸಿನಿಮಾಗಳು ಬರಬೇಕಾಗುತ್ತೆ. ಸೊ ಹಾಗಾಗಿ ಏನೆಲ್ಲ ಕತೆ ಆಗುತ್ತೋ ಏನ್ ಕತೆನೋ ಗಮನಿಸಬೇಕು. ನೋಡೋಣ ಪ್ರೊಡ್ಯೂಸರ್ ಯಾವ ರೀತಿಯಾಗಿ ನಿರ್ಧಾರವನ್ನ ಕೈಗೊಳ್ತಾರೋ ಏನ್ ಕತೆನೋ ಅದೆಲ್ಲವೂ ಕೂಡ ಗಮನಿಸಬೇಕಾಗಿದೆ. ಸೊ ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಕಾಟೇರ ಸಿನಿಮಾಕ್ಕಿಂತ ದುಪ್ಪಟ್ಟು ರೇಟ್ ಫಿಕ್ಸ್ ಮಾಡಿದ್ದಾರೆ ಪ್ರೊಡ್ಯೂಸರು. ಬಟ್ ಅವರಿಗೂ ಕೂಡ ಒಂದಿಷ್ಟು ಅಂತಂದ್ರೆ ವಿತರಕರಿಗೆ ಅನುಮಾನ ಇರುತ್ತೆ, ಯಾಕಂದ್ರೆ ಒಂದೇ ಸಿನಿಮಾಗೋಸ್ಕರ.
ಹೌದು, ಹೇಳಿ ಕೇಳಿ ಈಗ ಜೈಲು ಪಾಲಾಗಿದ್ದಾರೆ.
ಹೌದು, ಎಸ್, ಹೌದು,
ಒಂದೇ ಒಂದು ಪ್ರಮೋಷನ್ ಆಗಿಲ್ಲ, ಇದುವರೆಗೂ ಯಾವುದೇ ರೀತಿಯಾದ ಕಿಕ್ ಸ್ಟಾರ್ಟ್ ಕೂಡ ಆರಂಭವಾಗಿಲ್ಲ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಈಗ ಸಡನ್ ಆಗಿ ಒಂದ್ ಕಡೆ ನಾವು ಪರ್ಚೇಸ್ ಮಾಡಬೇಕು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಭಯ ಕೂಡ ಶುರುವಾಗ್ಬಿಟ್ಟಿರುತ್ತೆ.
ಎಸ್.